ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
Hello sir.
ಎಷ್ಟು ಮಾಡಲ್ ಇದೆ ಗಾಡಿ?
ಸರ್, ಇದು 6 ತಿಂಗಳು ಗಾಡಿ ರೀ.
2023?
ಹಾಂ, ಒಟ್ಟು ಗಾಡಿ ಬಂದು 6 ತಿಂಗಳು ಆತು ರೀ.
ಓನರು ಸಿಂಗಲ್ ಓನರ್ ಐತೆ?
ಹಾಂ, ಸಿಂಗಲ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ, 1.4 ಪೇಮೆಂಟ್ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೇನೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ ಇಲ್ಲಿವರೆಗೆ?
11,000 ಐತೆ ರನ್ನಿಂಗ್ ಸರ್.
ಅಷ್ಟೇನಾ?
ಹಾಂ ಸರ್.
11,000?
ಹಾಂ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ದೀರಾ?
ಹಾಂ, ಹಾಕೇನಿ ಸರ್.
ಇದೆಯಾ?
ಹಾಂ ರೀ.
ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಗಳು?
ಎಲ್ಲ ಒಟ್ಟು 90% ಎಲ್ಲ ರೀ. ಹಾಂ ರೀ.
ಹ್ಞೂ ಹ್ಞೂ ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಇದು 14 ಕೊಡ್ತದೆ ಅದು.
14 ಕೊಡ್ತದಾ?
ಹಾಂ, 14 15 ಕೊಡ್ತದೆ ರೀ.
ಹ್ಞೂ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಅಥಣಿ ತಾಲೂಕು ತೆಲಸಂಗ ರೀ.
ಯಾವ್ದರ?
ಅಥಣಿ ತಾಲೂಕು ರೀ, ತೆಲಸಂಗ ರೀ.
ತಾಲೂಕು?
ತೆಲಸಂಗ.
ಬೆಳಗಾಂ ಡಿಸ್ಟಿಕಾ?
ಹಾಂ, ಬೆಳಗಾಂ ಡಿಸ್ಟಿಕ್.
RC ಕಾರ್ಡಲ್ಲಿ ಯಾವುದು ಬಿಜರಂಗಿ ಅಂತ ಐತೆ ರೋಡ್?
ಹಾಂ, ಯಾವ್ದು ರೀ?
ಬೆಳಗಾಂ ಡಿಸ್ಟಿಕ್ಕು.
ಬೆಳಗಾಂ ಡಿಸ್ಟಿಕ್ ರೀ. RC ಕಾರ್ಡಲ್ಲಿ ಬಿಜ್ರಿ ರೋಡ್ ಅಂತ ಹೇಳಿ, ಬಿಜ್ರಿ ರೋಡ್ ರೀ.
ಹಾಂ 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 ಬಿಜರಂಗಿ ರೋಡ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಅದು 8.5 ಹೇಳಿ ಸರ್.
8.5 ಹೇಳ್ತಿದ್ದೀರಾ?
ಹಾಂ.
23 ಮಾಡಲು?
ಹಾಂ, 23.
ಫೈನಲ್ ಎಷ್ಟು?
23. ಫೈನಲ್ ನೋಡ್ರಲ್ಲ.
ಎಷ್ಟು ಕೊಡ್ತೀರಾ ಫೈನಲ್?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಅಂದೆ.
ನಿಮ್ಮ ಚಾನಲ್ಗೆ ಬಂದರೆ ಒಂದು 5-10 ಕಮ್ಮಿ ಮಾಡ್ತೇನೆ ರೀ.
ನಮ್ಮ ಕಡೆಯಿಂದ ಬಂದರೆ ಒಂದು 5,000 ನೆಗೋಷಿಯಬಲ್ ಆಗುತ್ತೆ.
ಹಾಂ ರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.
ಅದೇ.